ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮ ಕಥೆ ಭಾಗ 52. ಅಂದು ರಾತ್ರಿ ಸಮರ್ಥ್ ಮತ್ತೆ ಆ ವಿಷಯ ಪ್ರಸ್ತಾಪಿಸಿದರೆ ಎಂಬ ಭಯ ಇತ್ತು ಸಮನ್ವಿಗೆ. ಸಮ್ಮು, ನಿನ್ನ ನೋವನ್ನು ಅರ್ಥ ಮಾಡಿಕೊಳ್ಳದೆ ನಂಗೆ ತಿಳಿಸಿಲ್ಲ ಅಂತ ನಿನ್ನ ಮೇಲೆ ರೇಗಿದ್ದಕ್ಕೆ ಒನ್ಸ್ ಎಗೇನ್ ಸಾರಿ. ಅಷ್ಟು ಪುಟ್ಟ ಹುಡುಗಿಯಾದರೂ ಎಷ್ಟು ನೀಟಾಗಿ ಜಡ್ಜ್ಮೆಂಟ್ ಕೊಟ್ಲು ನನ್ ಮಗಳು. ತಪ್ಪು ಯಾರು ಮಾಡಿದ್ರೂ ನೀನು ಮಾಡಿದ್ದು ತಪ್ಪು ಅಂತ ಹೇಳೋಕೆ ಧೈರ್ಯ ಬೇಕು. ಆ ಧೈರ್ಯ ಇದೆ ನನ್ನ ಮಗಳಿಗೆ ಮಗಳನ್ನು ಹೊಗಳಿದ ಸಮರ್ಥ್. ಸಮನ್ವಿ ನಗುತ್ತಾ ಉತ್ತರಿಸಿದಳು. ಅವಳು ನಿಮ್ಮ ಮಗಳು ಅಂತಾನೆ ಅನ್ಕೊಂಡಿದ್ದೆ. ಆದರೆ ಇವತ್ತು ಪ್ರೂವ್ ಮಾಡಿದ್ಲು ಅವಳು ನಿಮ್ಗೊಬ್ಬರಿಗೇ ಮಗಳಲ್ಲ ನಂಗೂ ಮಗಳು ಅಂತ. ಮಗಳು ತನ್ನ ಪರವಾಗಿ ಮಾತಾಡಿದ್ದು ಸಮನ್ವಿಗೆ ಹಿಡಿಸಲಾರದಷ್ಟು ಸಂತೋಷವಾಗಿತ್ತು. ಸಮನ್ವಿ ಬರೀ ಪಾಪದ ಹುಡುಗಿ. ಗಂಡನ ಮುಂದೆ ವಾದಿಸುತ್ತಿರಲಿಲ್ಲ. ಅವನು ಇನ್ನೊಂದು ಮಾತಾಡಿದರೂ ಅವಳು ಅತ್ತುಬಿಡುತ್ತಿದ್ದಳಷ್ಟೇ. ಇಂದು ಸಮನ್ವಿಗೆ ಸ್ಪಷ್ಟವಾಗಿ ಅರ್ಥವಾಗಿತ್ತು ತನ್ನ ಮಗಳಿಗೆ ತನ್ನ ಮೇಲೆ ಅಪರಿಮಿತವಾದ ಪ್ರೀತಿಯಿದೆ ಎಂದು. ಸಮನ್ವಿ ತನ್ನ ಮಗಳನ್ನು ಕಾಲಮೇಲೆ ಕೂರಿಸಿಕೊಂಡು ಮುದ್ದು ಮಾಡಿದಳು. Thank you ಕಂದ. ಅಮ್ಮನ ಬಗ್ಗೆ ನಿಂಗೆ ಎಷ್ಟು ಕನ್ಸರ್ನ್ ಇದೆ ನನ್ನ ಮುದ್ದು ಬಂಗಾರ ಎಂದು ಮಗಳನ್ನು ಇನ್ನಿಲ್ಲದಂತೆ ಮುದ್ದಿಸಿದಳು ಸಮನ್ವಿ. ಅವಳ ಕಣ್ಣಲ್ಲಿ ಈಗ ಆನಂದ ಬಾಷ್ಪವಿತ್ತು. Thank you for watching.